ಎಂಬತ್ತೈದು
ರೈತರಿಗೆ ಅಂದ್ರೆ ಎಪ್ಪತ್ತೈದು ಕೊಡಕ್ ರೆಡಿ ಇದ್ದೀನಿ.
ಏ ಮರ ವ್ಯವಹಾರ ಮಾಡೋಣ.
ಹ್ಞೂ ಹ್ಞೂ ಫೈನಲ್ ಫಸ್ಟ್ ಸೂಲ.
ಅವ್ರು ಅಷ್ಟಕ್ಕೆ ಕೊಸರಾಡ್ತಾರೆ. ನಾನು
ಆಮೇಲೆ ಹಲ್ಲು?
ಹಾಲು.
ನಿಮ್ಮ ಹೆಸರು?
ರಾಜಾವಲಿ ರೀ.
ಓಕೆ, ಎಂಟು ಲೀಟ್ರ್. ಮಾಹಿತಿ ಕೇಳ್ತಾರ, ಸರಿ ಮಾಹಿತಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು ರಾಣೆಬೆನ್ನೂರು ಹಸುಗಳ ಸಂತೆಗೆ ಬಂದಿದ್ದೇನೆ ನೋಡ್ರಿ. ಒಳ್ಳೆ ಚೆನ್ನಾಗಿ ಚೆನ್ನಾಗಿರೋ ಹಸು ಬಂದವು, ಬರ್ರಿ ಮಾಹಿತಿ ಕೇಳೋಣ ಎಲ್ಲರಿಗೂ ಅಣ್ಣಾರ್ಗೆ.
ಒಳಗೆ ವ್ಯಾಪಾರ ಇದ್ರೆ ಹೇಳ, ಇದಕ್ಕೆ ಬಿಡು.
ನಾವು ಒಳಗಿನ ವ್ಯಾಪಾರ
ನೀ
ಸ್ನೇಹಿತರೆ ನೋಡ್ರಿ,
ನಡೆಯಲ್ಲ.
ಕೊಡವನ ಮಾತು ಹೇಳವನ.
ಇಲ್ಲಿ ಈಗ ಜಸ್ಟ್ ಎಂಟ್ರಿ ಆದೆ
ಫೈನಲ್ ಎಪ್ಪತ್ತೈದು ಕೊಡು, ಹೇಳ್ರಿ ಕರ್ಕೊಂಡು ಹೋಗು.
ಆ ಇಲ್ಲ ಇಲ್ಲ,
ಮಾರ್ಕೆಟಿಗೆ.
ಎಪ್ಪತ್ತೊಳಗೆ ನಡೆಯಲ್ಲ.
ಮಂಜುನಾಥ್ ಅಣ್ಣಾರ್ ಇವರು, ಮಂಜುನಾಥ್ ಅಣ್ಣರ ವ್ಯಾಪಾರ ಮುಗ್ಸಾಕತ್ತಾರ.
ಹಗ್ಗ ಕೊಟ್ಟಿದ್ವಿ, ಅರವತ್ತೈದು ಕೊಡ್ತೀನಿ ನೋಡಿ. ಹೋದ್ ನಾವು ಸುಮ್ಮನೆ.
ಅರವತ್ತೈದು ಅರವತ್ತೆಂಟು ಎಲ್ಲ ಬೆಳಗಿಂದ ಕೇಳ್ತಿದ್ದೆ ನೀನು, ಸುಮ್ಮನೆ ಇಟ್ಕೊಳ್ಳ ಮರ್ಯ.
ಏ ಬೇಡ, ಹೋಗಿ ಒಂದು ರೂಪಾಯಿ ಇಲ್ಲ ನಾನು.
ಅರವತ್ ಅಣ್ಣ
ಎಷ್ಟು ಹೇಳ್ತೀರಿ ಮಂಜುನಾಥ ವ್ಯಾಪಾರ?
ಏಮ್ಮ
ಎಂಬತ್ತೈದು ಸಾವಿರ ವ್ಯಾಪಾರ ಹೇಳಿನಿ, ಎಂಬತ್ತೈದು.
ಎಷ್ಟು?
ನೀನು ಇದು
ಎಂಬತ್ತೈದು.
ರೈತರಿಗೆ ಅಂದ್ರೆ ಎಪ್ಪತ್ತೈದು ಕೊಡಕ್
ಏ ಮರ ವ್ಯವಹಾರ
ಹ್ಞೂ ಹ್ಞೂ ಹ್ಞೂ
ರೆಡಿ ಇದ್ದೀನಿ.
ಮಾಡೋಣ.
ಅವ್ರು ಅಷ್ಟಕ್ಕೆ ಕೊಸರಾಡ್ತಾರೆ. ನಾನೇನು ಮಾಡ್ಲಿ?
ಫೈನಲ್ ಫೈನಲ್ ಎಲ್ಲಿ ಹೇಳ್ತಿದ್ರಿ ಲಾಸ್ಟ್?
ಫೈನಲ್ ಎಪ್ಪತ್ತೈದು ಕಮ್ಮಿ ಕೊಡಲ್ಲ ಅಂತ ಹೇಳ್ತಾ ಇದೀನಿ.
ಎಪ್ಪತ್ತೈದರ ಕಮ್ಮಿ ಕೊಡಲ್ಲ ಅನ್ನತ್ತೀರ.
ಹಾಂ,
ಓಕೆ ಅಣ್ಣ, ಆಕಳ ತೋರಿಸ್ರಿ ಒಂದು ಸ್ವಲ್ಪ.
ಆತ್ ನಡ್ರಿ.
ಆಕಳ ತೋರಿಸಿ, ದೊಡ್ಡ ಆಕಳ, ಅದೇನು ಲೋಕಲ್ ದನ
ಹ್ಞೂ
ಏ ಹಗ್ಗ ಕೊಡ್ತೀವಲ್ಪ.
ನೋಡೋಣ.
ಏ ಏ ಬರೀ ತತ್ತ ಇಲ್ಲಿ ಕುಕ್ಕ ನಾನು ನೀನು
ನೋಡ್ರಿ ಸ್ನೇಹಿತರೆ,
ತಡಿಯ ಮರಿಯ, ಯಾಕಂಗ್ ಮಾಡ್ತೀಯ?
ಏನು ಇಲ್ಲಿ ಗಿರಕ್ ಇದನ್ನ ಮಾಡಕ್ ಬಂದವನ ಇಡೇನ
ಸೊ ವಿಡಿಯೋ ಮಾಡ್ತೇನೆ ನಾನು, ಬೇರೆ ಮಾಡ್ತೇನ ಹೇಳು, ಮಾಲಿದ್ದಂಗೆ ಹೇಳಿ ಹಿಡ್ಕೊಂಡೋಗು.
ಮಾಡಿ ಹೇಳ ಹೇಳಂಗಿಲ್ಲ ನೋಡು. ಐದು ಸಾವಿರ ಹೇಳ್ತಿ ಕೊಡುವಾಗ ಐದು ಸಾವಿರ ಹೇಳೈತಿ ನೋಡ, ಕೊಡ.
ಮನೆ ಮುಂದೆನೆ ಎಪ್ಪತ್ತೆರಡು ಕೇಳಿದ್ರೆ ಕೊಟ್ಟಿಲ್ಲ ನಾನು, ಇಲ್ಲಿ ಹಾಕ ಬಂದೀನಿ. ಐದು ಸಾವಿರ ಕೊಡೋಕೆ ಯಾವ ಕೊಡ್ತಾನ?
ಹ್ಞೂ ನೀ ಕೊಡ್ತಾನ ಕೊಡ್ತಾನ ಕುತ್ಕ ಮಮ್ಮ.
ಆ ಯಾವ್ದೋ ಜರ್ಸಿಗಳು ಮಾರ್ ಜರ್ಸಿಗಳು ಮಾರ್ತಾರೆ. ನೀವು ಒಳ್ಳೆ
ನೀ ಕೊಡ್ತೇನು ಅಲ್ಲೇ?
ಮಂಜುನಾಥ್ ಅಣ್ಣ, ಎಷ್ಟನೇ ಸೂಲು ಇದು?
ಮಾಲಿದ್ದಂಗೆ ಹೇಳಮ್ಮವ. ಎರಡನೇ ಸೂಲು.
ಏ ಬರ
ಎರಡನೇ ಸೂಲು.
ಹಾಂ
ಮುಂದೆ ನಡ್ರಿ, ಒಟ್ಟು ವ್ಯಾಪಾರ ಮಾಡ್ತಾನ.
ಆಮೇಲೆ ಹಾಂ ಹಾಂ ಸರಿ,
ಹ್ಞೂ ಹೋಗ ತೆಗೆದು ಕೊಡು.
ಸಾಕು ಹೋಗ್ರಿ. ಆಮೇಲೆ ಹಾಂ.
ಬರ್ರಿ ಬರ್ರಿ ಅಲ್ಲ ಆಮೇಲೆ ರೀ.
ಹಾಂ ತಕೊಂಡು ಹೋಗಿ.
ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಮಸ್ತ್ ಚೆನ್ನಾಗಿರೋ ಒಂದು ಹೆಚ್ ಎಫ್ ಹಸು ಐತಿ. ಹಸು ಮಾತ್ರ ಭಾಳ ಚೆನ್ನಾಗೈತಿ. ಆಮೇಲೆ ಹಸು ನೋಡ್ರಿ, ಬ್ಯಾಕ್ ಸೈಡ್ ಎಲ್ಲ ಫುಲ್ ಅಗಲ್ ಐತಿ. ಒಳ್ಳೆ ಚೆನ್ನಾಗಿರೋ ತಡೆಯುವಂಥ ಹಸು ಇದೆ, ಸ್ಟ್ರಾಂಗ್ ಐತಿ, ಗಟ್ಟಿ ಐತಿ. ಓಕೆ, ನಮಸ್ಕಾರ ಬಾಬಣ್ಣರ.
ನಮಸ್ತೆ.
ಓಕೆ, ಯಾವ್ರಿ?
ನಮ್ಮದು ಭದ್ರಾವತಿ.
ಯಾವ್ದ್ರಿ?
ಭದ್ರಾವತಿ.
ಭದ್ರಾವತಿ. ಓಕೆ, ಆಮೇಲೆ ಇದು ಎಷ್ಟನೇ ಸೂಲ್ ರೀ?
First first ಹ್ಞೂ ಹಾಲು ಒಂದು ಹತ್ತು ಹನ್ನೊಂದು ಬರುತ್ತೆ.
first ಸೂಲ. ಆಮೇಲೆ ಹಲ್ಲು ಎಷ್ಟು ರೀ?
ಹತ್ತು ಹನ್ನೊಂದು ಬರುತ್ತೆ.
ಹತ್ತು ಹನ್ನೊಂದು.
ಹ್ಞೂ
ಹಾಂ ಹಾಂ ಓಕೆ ರೀ. ಅಲ್ರಿ, ಹಲ್ಲು ಹಲ್ಲು ಎಷ್ಟು ಮಾಡೈತಿ?
ಹಲ್ಲು ನಾಲ್ಕು ಹಲ್ಲು.
ನಾಲ್ಕು ಹಲ್ಲು.
ಹ್ಞೂ
ಒಂದು ಹತ್ತು ಹನ್ನೊಂದು ಲೀಟ್ರ್ ಬರುತ್ತಾ ಹೊತ್ತಿಗೆ?
ಹಾಂ ಬರುತ್ತೆ. ಹ್ಞೂ
ಓಕೆ ಸರಿ. ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಒಂದು ಹತ್ತು ಹೇಳ್ತೀನಿ.
ಒಂದು ಹತ್ತು ಹೇಳ್ತೀರಾ?
ಹ್ಞೂ
ಓಕೆ, ಒಂದು ಹತ್ತು ಹೇಳ್ತಾರ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಫೈನಲ್ ಲಾಸ್ಟ್ ಏಕದಮ್ ಎಂಡ್ ಅಂದರೆ ಇಲ್ಲಿಂದ ಬಂದ್ರೆ ಕೊಡ್ತೇನೆ ಅಂದರೆ ಎಷ್ಟಕ್ಕೆ ಬಂದ್ರೆ ಕೊಡ್ತೀರಿ?
ಒಂದು ಒಂದು ಒಂದಕ್ಕೆ ಕೊಡ್ತೀನಿ.
ಒಂದಕ್ಕೆ.
ಹ್ಞೂ
ಓಕೆ, ಕೆಚ್ಚಲು ಕ್ವಾಲಿಟಿ ನೋಡಿದ್ರಲ್ಲ ಸ್ನೇಹಿತರೆ, ಚೆನ್ನಾಗೈತೆ. ಅಡ್ಡರ್ ಕ್ವಾಲಿಟಿ ಇದ್ರದ್ದು ಚೆನ್ನಾಗೈತೆ. ಇವರು ಬಾಬಣ್ಣಾರ್ ನೋಡ್ರಿ ಇವ್ರು. ಬಾಬಣ್ಣಾರ, ನಿಮ್ಮ ನಂಬರ್ ಹೇಳ್ರಿ, phone number.
Nine five nine one seven six double nine double nine one six
Nine five nine one seven six double nine one six. ಇನ್ನೊಂದು ಸತಿ ಹೇಳ್ಬಿಡ್ರಿ.
nine five nine one seven six double nine one six.
One six. ಸರಿ, ಓಕೆ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇಲ್ಲೊಂದು ಜರ್ಸಿ ಎಚ್ ಎಫ್ ಕ್ರಾಸ್ ಐತೋ ಒಟ್ಟು ಏನೈತೋ ಗೊತ್ತಿಲ್ಲ. ಹಸು ಮಾತ್ರ ಚೆನ್ನಾಗೈತಿ. ಕೇಳಿ ಇವ್ರಿಗೆ ಮಾಹಿತಿ. ಒಳ್ಳೆ ಬ್ಯಾಕ್ ಸೈಡ್ ಸೊಂಟ ಗಿಂಟ ನಡ ಚೆನ್ನಾಗೈತಿ. ಬರ್ರಿ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ರಾಜಾವಲಿ ರೀ.
ಓಕೆ, ಯಾವ್ರೀ?
ಹಂಸ ಬೈರಿ.
ಹಂಸಬಾವಿ. ಓಕೆ, ಎಷ್ಟು ಇದ್ರಿ ಹಸು?
ಹಸ ಒಂದು ಆರು ಇದ್ದು ರೀ, ಆರ್ನಾಗ ಒಂದು ನಾಲ್ಕು ಕೊಟ್ಟೆ, ಇನ್ನೊಂದು ಎರಡು ಮೂರು ಅದಾವ ರೀ.
ಹೌದ್ರಿ?
ಹ್ಞೂ ರೀ.
ಓಕೆ, ಇದು ಎಷ್ಟನೇ ಸೂಲ್ ರೀ? ಇದು ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸೂಲ್ ರೀ ಈಗ.
ಮೂರನೇ ಸೂಲ?
ಹ್ಞೂ ರೀ.
ಹ್ಞೂ ಹ್ಞೂ. ಆಮೇಲೆ ಹಲ್ಲು?
ಹಲ್ಲು ಕಡೆಯಲ್ರಿ.
ಕಡೆ ಹಲ್ಲು.
ಹ್ಞೂ ರೀ.
ಓಕೆ, ಇನ್ನು ಎಷ್ಟು ದಿನ ಆಗ್ಬೇಕ್ರಿ ಇಳ್ಯಾಕೆ?
ಇಳ್ದೈತ್ರಿ ಬೆಳಗ್ಗೆ ಇವತ್ತು ಕರ ಹಾಕೈತಿ.
ಇವತ್ತು ಬೆಳಗ್ಗೆ ಕರ ಹಾಕೈತೆ.
ಹ್ಞೂ ರೀ.
ಏನು ಎಣಗರನ ಹೋರಿಗರ?
ಹೋರಿಕರ ಹೋರಿಕರ.
ಹೋರಿಕರ.
ಹ್ಞೂ ರೀ.
ಓಕೆ, ಇದೇನಾ?
ಹಾಂ, ಇದೇ ಕರ.
ಓಕೆ, ಆಮೇಲೆ ಇದು ಹಾಲಿನ ಏನು ಹೇಳ್ತೀರಿ ಅಪೇಕ್ಷೆ, ಎಷ್ಟು ಕೊಡ್ಬೋದು?
ಹಾಲು ಎಂಟು ಹತ್ತು ಲೀಟ್ರ್ ಬರ್ತೈತಿ ರೀ.
ಹೌದಾ?
ಹಾಂ,
ಮೊಲಿ ತೊಟ್ಟು ನೋಡ್ರಿ ಸ್ನೇಹಿತರೆ, ಚೆನ್ನಾಗೈತಿ, ಅಡ್ರ್ ಕ್ವಾಲಿಟಿ ಸಮ ಅದಾವು. ಓಕೆ, ಆಮೇಲೆ ವ್ಯಾಪ್ ಏನು ರೀ?
ಲೋಕಲ್ ದನ, ರೈತರ ಮನೆ ದನ. ಲೋಕಲ್ ದನ, ರೈತರ ಮನೆ ದನ.
ಓಕೆ ಓಕೆ ರೀ.
ಹಾಂ, ವ್ಯಾಪಾರ ಅರವತ್ತೆಂಟು ಹೇಳಿದ್ರಿ.
ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ? ಎಷ್ಟು ರೀ?
ಅರವತ್ತೆಂಟು ಅರವತ್ತೆಂಟು.
ಐವತ್ತೆಂಟು, ಅರವತ್ತೆಂಟು.
ಹ್ಞೂ ರೀ.
ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದು?
ಫೈನಲ್ ಒಂದು ಅರವತ್ತರ ಮಟ್ಟ ಬಂದು ಕೊಟ್ಟು ಬಿಡೋದ್ರಿ ಇವತ್ತು.
ಅರವತ್ತು ಬಂದ್ರೆ ಓಕೆ ಬಿಡೋದ.
ಹ್ಞೂ ರೀ.
ಓಕೆ ಫೈನ್ ರೀ, ಚೆನ್ನಾಗೈತಿ ಜನ. ಓಕೆ, ಆಮೇಲೆ ನಿಮ್ಮ ನಂಬರ್ ಹೇಳ್ರಿ.
Seven four zero six four seven four five nine four.
Seven four zero six four seven four five nine four. ನೋಡ್ರಿ, ಇವರು ನಮ್ಮ ರಾಜಾವಲಿ ಅಣ್ಣಾರ, ಒಳ್ಳೆ ವ್ಯಾಪಾರಸ್ಥರು, ಯಾವಾಗ ನೋಡಿದ್ರು ಸ್ಮೈಲ್ ಮಾಡ್ತಿರ್ತಾರ.
ಹ್ಞೂ ರೀ
ಹಾಂ ಓಕೆ ಸ್ನೇಹಿತರೆ, ನೋಡ್ರಿ ಇಲ್ಲೊಂದೈತೆ, ಇದು ರಾಜಾವಲಿ ಅಣ್ಣಾರ್ದ ಇದು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ, ಇದು ಎಷ್ಟು ಅಲ್ಲಿಂದ ಎಷ್ಟು ಅಲ್ಲಿಂದ ರೀ?
ಸರ, ಇದು ಎರಡಲ್ಲ ಐತ್ರಿ.
ಎರಡಲ್ಲ ಐತಿ.
ಹ್ಞೂ ರೀ.
ಓಕೆ, ಎರಡಲ್ಲ. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಇದು ಫಸ್ಟು.
ಫಸ್ಟಾ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನ ಆಗತ್ತೆ ಇಳ್ಯಾಕೆ ಇನ್ನು?
ಇನ್ನೊಂದು ವಾರ ಒಳಗಡೆ ಕರ ಆಗ್ತೈತಿ.
ಇನ್ನೊಂದು ವಾರದಾಗ ಇಳಿತೈತಿ.
ಹ್ಞೂ ರೀ.
ಓಕೆ, ಆಮೇಲೆ ಎಷ್ಟು ಕೊಡ್ಬೋದು ರೀ ಹಾಲು?
ಹಾಲು ಚಚ್ಚಲ ಒಂದು ಆರು ಆರೂವರೆ ಏಳು ಲೀಟ್ರ್ ಬರ್ತೈತಿ.
ಆರು ಆರೂವರೆ ಲೀಟ್ರ್ ಒಂದು ಹೊತ್ತಿಗೆ ಕೊಡ್ಬೋದು.
ಹ್ಞೂ ರೀ.
ಓಕೆ, ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇದಕ್ಕೆ ಅರವತ್ತೆಂಟು ಹೇಳ್ತೀವಿ ರೀ.
ಏನು ರೀ?
ಅರವತ್ತೆಂಟು ಫೈನಲ್ ಅಂದ್ರೆ ಅರವತ್ತು ಮಟ್ಟ ಬಂದು ಕೊಡ್ತೀವಿ ರೀ.
ಅರವತ್ತೆಂಟು ಫೈನಲ್ ರೀ? ಅರವತ್ತರ ಮಟ್ಟ. ಓಕೆ ಫೈನ್ ರೀ. ಅದು ಇದು ಎರಡು ಸೇಮ್ ರೇಟ್ ಅಲ್ರಿ?
ಹ್ಞೂ ರೀ, ಸೇಮ್ ರೇಟ್.
ಓಕೆ ಸರಿ ರೀ. ನೋಡ್ರಿ ಸ್ನೇಹಿತರೆ, ಇದು
ನಮ್ಮ ಬರೋ ವಿಡಿಯೋ ಮಾಡೋದೇ ಆಗೋದು ನಡಿ ಅಲ್ಲಿ ಇಲ್ಲಿ.
ಓಕೆ ಸ್ನೇಹಿತರೆ, ಇಲ್ಲೆರಡು ಹಸು ಇದಾವು, ಚೆನ್ನಾಗಿರೋವು. ಆಮೇಲೆ ನೋಡ್ರಿ ಇಲ್ಲೆಲ್ಲ ಭಾಳ ಇಕ್ಕಟ್ಟೈತಿ. ಇಕ್ಕಟ್ಟಿನಾಗ ಆದಷ್ಟು ನಾನು ತೋರ್ಸೋಕೆ ಪ್ರಯತ್ನ ಮಾಡ್ತೇನೆ. ಓಕೆ, ಅಣ್ಣಾರಿಗೆ ಮಾಹಿತಿ ಕೇಳೋಣ ಬರೀಲ್ಲ. ಅಣ್ಣ ನಮಸ್ತೆ.
ನಮಸ್ತೆ, ಗಣೇಶ್ ಅಂತ.
ಅಣ್ಣ ನಿಮ್ಮ ಹೆಸರು? ಶನೇಶ್.
ಹಾಂ ಸರ್, ನಮ್ಮದು ಶಿವಮೊಗ್ಗ ತಾಲೂಕು ಕೊಮ್ನಾಳ್ ಅಂತ.
ಓಕೆ, ಯಾವ ಊರವ್ರಿ? ಶಿವಮೊಗ್ಗ ತಾಲೂಕು ಕೊಮ್ನಾಳ್.
ಕೊಮ್ನಾಳ್
ಓಕೆ ಸರಿ ಅಣ್ಣ. ನೋಡ್ರಿ ಇದು ಹಸು. ಅಣ್ಣ ಇದು ಮೊದಲನೇ ಹಸು ಎಷ್ಟನೇ ಸೂಲಿದು?
ಸರ್. ಇದು ಪಟ್ಸೂಲು ಎರಡಲ್ಲು, ಆ ಕಡೆದು ನಾಲ್ಕಲ್ಲು.
ಹಾಂ ಹಾಂ, ಅದು ನಾಲ್ಕಲ್ಲ, ಅದು ಎಷ್ಟನೇ ಸೂಲು?
ಹಾಂ, ಅದು ಪಟ್ಸೂಲೆ.
ಅದು ಆ ಕಡೆದು ಫಸ್ಟ್ ಸೂಲಾ?
ಹಾಂ,
ಓಕೆ, ಆಮೇಲೆ ಇದು ಎಷ್ಟು ದಿನ ಆಗ್ಬೋದು ಇಳಿಯೋಕೆ?
ಎರಡು ಇನ್ನೊಂದು ಎಂಟರಿಂದ ಹತ್ತು ದಿವಸ ಹೋಗುತ್ತೆ.
ಹಾಂ ಹಾಂ, ಹಾಲಿನ ಅಪೇಕ್ಷೆ
ಹಾಲಿಂದು ಸರ್ ಈ ಸತಿ ಈ ಸೂಲಿದು ಒಂದು ಹತ್ತು ಬರ್ಬೋದು ಇದು, ಎಂಟರಿಂದ ಹತ್ತು ಲೀಟ್ರು.
ಹತ್ತು ಬರ್ಬೋದು, ಹತ್ತು ಬರ್ಬೋದು. ಓಕೆ ರೀ.
ಹಾಂ,
ಎಷ್ಟು ಹಲ್ಲು ಅಂದ್ರಿ ಇದು?
ಎರಡಲ್ಲ ಎರಡಲ್ಲ.
ಎರಡಲ್ಲು. ಓಕೆ, ವ್ಯಾಪಾರ ಹೇಳ್ತೀರಿ
ವ್ಯಾಪಾರ ಇದಕ್ಕೆ ತೊಂಬತ್ತೈದು ಹೇಳ್ತೀನಿ, ತೊಂಬತ್ತೈದು ಹೇಳ್ತೀನಿ.
ಎಷ್ಟು ರೀ? ತೊಂಬತ್ತೈದು. ಓಕೆ ರೀ. ಫೈನಲ್ ಎಷ್ಟಿಗೆ ಬಂದ್ರೆ ಕೊಡೋದ್ರಿ?
ಫೈನಲ್ ಒಂದು ಎಂಬತ್ತಕ್ಕೆ ಬಂದರೆ ಬಿಡ್ತೀವಿ.
ಎಂಬತ್ತರ ಮಟ್ಟ.
ಹಾಂ
ಓಕೆ ಎಂಬತ್ತರ ಮಟ್ಟ ಬಂದರೆ ಕೊಡೋದು. ಓಕೆ ರೀ. ಆಮೇಲೆ ಇದ್ರದ್ದು
ನಿಮಿಷ
ಇದ್ರದ್ದು ಏನು ಹೇಳ್ತೀರಾ ಹಾಲಿಂದ ಅಪೇಕ್ಷೆ ಈ ಕಡೆ?
ಸರ್, ಅದೊಂದು ಎಂಟು ಲೀಟ್ರ್ ಬರ್ಬೋದು ಈ ಸೋಲು.
ಎಷ್ಟು ರೀ?
ಎಂಟು ಲೀಟ್ರ್ ಬರ್ಬೋದು.
ಎಂಟು ಲೀಟ್ರಾ?
ಹಾಂ,
ಓಕೆ, ಎಂಟು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ, ಇದು ಇದು ಎಂಟು ಲೀಟ್ರು. ಆಮೇಲೆ ಎಷ್ಟು ದಿನ ಆಗ್ಬೋದು ಇಳ್ಯಾಕೆ?
ಇನ್ನೊಂದು ಎಂಟು ಎಂಟರಿಂದ ಹತ್ತು ದಿವಸ.
ಎಂಟು ಎಂಟರಿಂದ ಹತ್ತು ದಿವಸ. ಓಕೆ. ಆಮೇಲೆ ವ್ಯಾಪಾರ?
ವ್ಯಾಪಾರ ಇದಕ್ಕೆ ಎಂಬತ್ತೈದು ಹೇಳ್ತೀನಿ.
ಎಂಬತ್ತು ಐದು.
ಐದು. ಹಾಂ, ಫೈನಲ್ ಬಂದರೆ ಒಂದು ಎಂಬತ್ತು ಬಂದರೆ ಬಿಡ್ತೀನಿ.
ಓಕೆ, ಫೈನಲ್ಲು? ಹೌದಾ? ಹಲ್ಲು ಎಷ್ಟು?
ಇದು ಎರಡಲ್ಲು, ಇದು ನಾಲ್ಕು, ಇದು ಎರಡಲ್ಲು, ಇದು ನಾಲ್ಕಲ್ಲು.
ಓಕೆ, ಇದು ಎರಡಲ್ಲ, ಇದು ಅದು ಆ ಕಡೆದು ನಾಲ್ಕಲ್ಲ. ಓಕೆ ನೋಡ್ರಿ. ಓಕೆ ಅಣ್ಣ, ನಿಮ್ದೊಂದು ನಂಬರ್ ಹೇಳ್ರಿ.
Double nine eight six seven one two six double nine double nine
Double nine eight six seven one two six double double nine. Okay, Shanesh ಅಲ್ಲ?
ಹಾಂ
ಓಕೆ, ಇದು ಶಿವಮೊಗ್ಗ ತಾಲೂಕು ಕೊಮ್ನಾಳ್.
ಹಾಂ ಕಮ್ಮಿ.
ಓಕೆ ಸರಿ. ಸ್ನೇಹಿತರೆ, ಇಲ್ಲೊಂದು ಎರಡು ದನ ಇದಾವು, ಚೆನ್ನಾಗದವು. ಬರ್ರಿ ಮಾಹಿತಿ ಕೇಳೋಣ ಇವರಿಗೆ. ಇಲ್ಲೊಂದು ಎಚ್ ಎಫ್ ಐತೆ ನೋಡ್ರಿ, ಇದು H F. Okay, H F. ಅಣ್ಣ, ಇದು ಹಲ್ಲು
ಅಣ್ಣ ಅಲ್ಲಿ ಕಡೆಯಲ್ಲ ಅಣ್ಣ ಇದು.
ಕಡೆ ಅಲ್ಲ?
ಹಾಂ ಅಣ್ಣ, ಇಪ್ಪತ್ತು ಕರಾಕಿರ್ ಮೂರನೇ ಅದು
ಓಕೆ, ಎಷ್ಟನೇ ಸುಲ್ರಿ ಈಗ? ಹೌದ್ರಾ? ಎಷ್ಟು ಟೈಮ್ ಆಗ್ತದೆ ಇನ್ನೂ ಕರ ಹಾಕಕ್ಕೆ?
ಅಣ್ಣ. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸ.
ಹದಿನೈದರಿಂದ ಇಪ್ಪತ್ತು ದಿವಸ.
ಹಾಂ
ಓಕೆ. ಆಮೇಲೆ ಏನು ಹೇಳ್ತೀರಾ ಅಲ್ಲಿಂದ ಇದ್ರದ್ದು ಅಪೇಕ್ಷೆ ಎಷ್ಟು ಕೊಡ್ಬೋದು ಅಂತ?
ಅಣ್ಣ, ಎಂಟು ಒಂಬತ್ತು ಹತ್ತು ಹಿಂಗೆ ಹಿಂಡೆ ಅಣ್ಣ.
ಹ್ಞೂ ರೀ, ಎಂಟು ಒಂಬತ್ತು.
ಹಾಂ ಹಿಂಗೆ ಹಿಂಡೆ.
ಹಾಂ ಹಾಂ ಓಕೆ. ಆಮೇಲೆ ವ್ಯಾಪಾರ?
ವ್ಯಾಪಾರ ಇದಕ್ಕೆ ಎಪ್ಪತ್ತಾರು ಹೇಳ್ತಾಣ.
ಎಪ್ಪತ್ತಾರು. ಫೈನಲ್
ಫೈನಲ್ ಒಂದು ಅರವತ್ತೈದು ಅರವತ್ತಾರು ಬಂದು ಕೊಡ್ತೀನಿ
ಅರವತ್ತೈದು ಅರವತ್ತಾರು ಬಂದರೆ ಬಿಡೋದು. ಓಕೆ. ಆಮೇಲೆ ಇದು ಈ ಕಡೆ ಒಂಚೂರು ಎರಡಲ್ಲ.
ಅಣ್ಣ. ಅದು ಎರಡಲ್ಲ ಅದು. ಹಾಂ ಚಚಲ್.
ಓಕೆ, ಎರಡಲ್ಲ. ಓಕೆ, ಚೊಚ್ಚಲು ಸೂಲು.
ಹಾಂ ಚಚಲ್.
ಹ್ಞೂ ಹ್ಞೂ ಚೊಚ್ಚಲು ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡಲ್ಲು. ಓಕೆ.
ಹಾಂ
ಆಮೇಲೆ ಹೇಳ್ತೀರಿ ವ್ಯಾಪಾರ ಹೇಳ್ತೀರಿ ಅದಕ್ಕೆ?
ಹಾಂ ಅಣ್ಣ, ಅದಕ್ಕೆ ಎಪ್ಪತ್ನಾಲ್ಕು ಹೇಳ್ತಾನೆ.
ವ್ಯಾಪಾರ ಎಪ್ಪತ್ನಾಲ್ಕು.
ಹ್ಞೂ
ಓಕೆ. ಆಮೇಲೆ ಹಾಲಿಂದ ಅಪೇಕ್ಷೆ?
ಅಣ್ಣ, ಹಾಲಿನ ಅಪೇಕ್ಷೆ ಒಂದು ಎಂಟು ಏಳು.
ಹಾಂ ಹಾಂ ಎರಡಲ್ಲ?
ಹಾಂ ಎರಡಲ್ಲ ಚಚಲ್ ಪಡ್ಡೆ
ಓಕೆ, ಎರಡಲ್ಲು. ಓಕೆ, ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಅಣ್ಣ. ಅದು ಒಂದು ಅರವತ್ತೈದು ಅರವತ್ತಾರು ಅದು.
ಅರವತ್ತೈದು ಅರವತ್ತಾರು. ಆಕಳು ವ್ಯಾಪಾರಸ್ತ್ರ ನೀವು?
ಹ್ಞೂ ಕಕ್ರಗೋಳ ಅಣ್ಣ,
ಯಾವ ಊರವರು? ಕಕ್ರಗೋಳ. ಯಾವ ಕಡೆ?
ದಾವಣಗೆರೆ ಯರಗುಂಟಿ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲಾ.
ದಾವಣಗೆರೆ ಡಿಸ್ಟಿಕ್. ಹಾಂ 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 ಸರಿ. ನಿಮ್ಮ ನಂಬರ್ ಹೇಳ್ರಿ, ನಿಮ್ಮ ನಂಬರ್ ಹೇಳ್ರಿ.
Double nine double one ಅಲ್ಲ nine double one three six nine one five two five.
Double one nine double one three six nine one five two five.
ಹ್ಞೂ
ಆಯಿತಾ? ಓಕೆ, ನಿಮ್ಮ ಹೆಸರು ಏನಂದರೆ?
ನನ್ನ ಹೆಸರು ಶಿವಣ್ಣ.
ಶಿವು.
ಹ್ಞೂ.
ಓಕೆ ರೀ, ಸರಿ ರೀ. ಓಕೆ ಸ್ನೇಹಿತರೆ, ಇಲ್ಲೊಂದು ಎರಡು ಹಸು ಇದ್ದವು. ಪರಿಚಯಸ್ಥರೇ ನಮಗೆ ಅಣ್ಣಾರಿಯವರು. ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರು ರೀ? ನಾಗರಾಜ್ ಅಣ್ಣ ರೀ. ಯಾವ ರೀ ಪ್ರಾಪರ್? ಓಕೆ, ಹಾವೇರಿ ತಾಲೂಕು ದೇವಿ ಹೊಸೂರು ಗ್ರಾಮದವರು. ಓಕೆ ರೀ. ಆಮೇಲೆ ಅಣ್ಣ, ಇದು ಬ್ಲ್ಯಾಕ್ ಕಲರ್ ಐತಲ್ಲ, ಇದು ಎಷ್ಟನೇ ಸೂಲ್ ರೀ?
ಹಾಂ, ಬ್ಲ್ಯಾಕ್ ರೀ. First time sir.
First. Okay, ಹಲ್ ರೀ?
ಆರಲ್ಲಿ ಸರ್.
ಆರಲ್. ಓಕೆ, ಆರಲ್ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು ಆರು ಏಳು ಬರ್ತದೆ ಸರ್ ಫಸ್ಟ್ ಟೈಮಿಗೆ.
ಆರು ಏಳು. ಓಕೆ. ಆಮೇಲೆ ಇನ್ನೂ ಎಷ್ಟು ಟೈಮ್ ಹೋಗೋದ್ರಿ ಇಳಿಯೋಕ್ಕೆ?
ಇನ್ನೊಂದು ಟ್ವೆಂಟಿ ಡೇಸ್ ಐತೆ sir.
Twenty days. Twenty days ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಒಂದು ಲಕ್ಷ ಐದು ಸಾವಿರ ಹೇಳ್ತಾರೆ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಲಾಸ್ಟ್?
ಏಯ್ಟಿ ಫೈವ್ ಅಂದ್ರೆ ಬಿಡ್ತದೆ ಸರ್.
ಏಯ್ಟಿ ಫೈವ್ ಬಂದರೆ ಬಿಡೋದ್ರಿ. ಆಮೇಲೆ ಈ ಹಸು ರೀ ಇದು ಎಷ್ಟು ಹಲ್ರಿ?
ಇದು ಫಸ್ಟ್ ಟೈಮಿಗೆ ಒಂಬತ್ತು ಲೀಟ್ರ್ ಹಾಲು ಕರೋದು.
ಅಲ್ಲ ಹಲ್ರಿ
ಅಲ್ಲ, ಕಡೆ ಅಲ್ಲ ಸರ್,
ಕಡೆ ಹಲ್ಲು. ಓಕೆ, ಸೂಲು ಎರಡನೇ ಸೂಲು.
ಎರಡನೇ ಸೂಲ್ ಸರ್.
ಓಕೆ ರೀ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟು ಅಂದರೆ?
ಎಂಟು ಲೀಟ್ರ್ ಬಂದ ಸರ್ ಫಸ್ಟ್ ಟೈಮ್.
ಎಂಟು. ಓಕೆ, ಎಂಟು ಅಂತ ನೋಡ್ರಿ ಸ್ನೇಹಿತರೆ. ಇದರದ್ದು ಕೆಚ್ಚಲದು ಕ್ವಾಲಿಟಿ ನೋಡ್ಕೊಂಬಿಡ್ರಿ.
ಇನ್ನೂ ಫಿಫ್ಟಿ ಡೇಸ್ ಟೈಮ್ ಐತೆ ಸರ್,
ಇನ್ನೊಂದು ಫಿಫ್ಟಿ ಡೇಸ್, ಐವತ್ತು ದಿನ ರೀ, ಹದಿನೈದು ದಿನ, ಫಿಫ್ಟೀನ್ ಡೇಸಾ?
ಹದಿನೈದು ದಿನ. ಫಿಫ್ಟೀನ್
ಓಕೆ ಓಕೆ ನೋಡ್ರಿ. ಇದ್ರದ್ದು ಏನು ಹೇಳ್ತೀರಿ ಅಣ್ಣ? ವ್ಯಾಪ ಅಣ್ಣ ವ್ಯಾಪಾರ ಹೇಳ್ತೀರಿ ಇದ್ರದ್ದು?
ನೈಂಟಿ ಫೈವ್ ಹೇಳ್ತೇವೆ.
ನೈಂಟಿ ಫೈವ್ ಫೈನಲ್ ರೀ?
ಫೈನಲ್ ಏಯ್ಟಿ ಆದ್ರೆ ಬಿಡ್ತೇವೆ.
ಏಯ್ಟಿ ಆದ್ರೆ ಬಿಡೋದ್ರಿ. ನಿಮ್ದು ಒಂದು ನಂಬರ್ ಹೇಳ್ರಿ.
Triple eight four nine six four three eight nine.
Triple eight four nine six four three eight nine. Okay, ಹೆಸರು ಏನಂದ್ರಿ ಅಣ್ಣ?
Nagaraj.
Okay ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಗೀರ್ ಸಾಯಿವಾಲ್ ಮಿಕ್ಸ್ ಥರ ಒಂದು ಆಕಳ ಐತಿ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಆಕಳ. ಕೇಳೋಣ ಯಜಮಾನ್ರಿ ಮಾಹಿತಿ ಇದ್ರ ಬಗ್ಗೆ. ಯಜಮಾನ್ರಿ ನಮಸ್ಕಾರ ರೀ.
ನಮಸ್ತೆ.
ನಿಮ್ಮ ಹೆಸರು ರೀ?
ಕಲ್ಲಪ್ಪ ಹಂಸಬಾವಿ.
ಗಂಗಪ್ಪ ರೀ. ಯಾವ ಊರ ರೀ? ಹಂಸಬಾವ್ಯಾರ. ಓಕೆ ರೀ. ರೈತರು ರೀ?
ಹಾಂ ರೀ.
ಓಕೆ. ಆಮೇಲೆ ಹಲ್ ರೀ ಇದು?
ಎರಡಲ್ಲ,
ಎರಡು ಹಲ್ಲು. ಎರಡು ಹಲ್ಲು. ಆಮೇಲೆ ಎಷ್ಟನೇ ಸೂಲ್ ರೀ?
ಒಂದೇ ಸೂಲು.
ಚೊಚ್ಲು ಸೂಲ್ ಹಂಗಾರ ಮೊದಲನೇದು.
ಹಾಂ
ಓಕೆ. ಆಮೇಲೆ ಎಷ್ಟು ದಿನ ಹಾಕತ್ರಿ ಇಳಿಯಕ್ಕೆ? ಇನ್ನೂ ಗಬ್ಬ ಐತದಲ್ರಿ?
ಹಾಂ, ಗಪ್ಪ ಐತೆ. ಇನ್ನೂ ಹದಿನೈದು ದಿವ್ಸ ಬೇಕು.
ಇನ್ನೂ ಹದಿನೈದು ದಿವಸ. ಓಕೆ. ಆಮೇಲೆ ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ? ಎಷ್ಟು ಕೊಡ್ಬೋದು ಅಂದಾಜು? ಹಂಗೆ ಅಂದಾಜು ಎಷ್ಟು ಕೊಡ್ಬೋದು ರೀ?
ಒಂದು ಈಗ ತತ್ತಲು ಇನ್ನೂ ಹಿಂಡಿಲ್ಲ, ಒಂದು ಆರು ಏಳು ಲೀಟ್ರ್ ಕೊಡ್ತೀವಿ ರೀ.
ಹೌದ್ರಿ? ಒಂದು ಹಿನ್ ಓಕೆ, ಒಂದು ಐದು ಆರು ಅಂತೂ ಪಕ್ಕ ಬರ್ತೈತಿ ಹೊತ್ತಿಗೆ.
ಹಾಂ, ಬರ್ತಾ
ಓಕೆ ನೋಡ್ರಿ ಸ್ನೇಹಿತರೆ, ನಡ ಇದ್ರದ್ದೆಲ್ಲ. ಏನು ಹೇಳ್ತೀರಿ ವ್ಯಾಪಾರ?
ತೊಂಬತ್ತು ಸಾವಿರ ಹೇಳ್ತಾನೆ.
ಎಷ್ಟು ರೀ?
ತೊಂಬತ್ತು ತೊಂಬತ್ತು ಹೇಳ್ತಾನೆ.
ತೊಂಬತ್ತು ಲಾಸ್ಟ್ ಫೈನಲ್ ಕಡೆ ರೇಟ್ ಅಂದ್ರೆ ಇಲ್ಲಿ ಬಂದ್ರೆ ಬಿಡ್ತಾನಪ್ಪ, ಇದ್ರ ಕೆಳಗೆ ಬಿಡಲ್ಲ ಅಂದ್ರೆ ಎಷ್ಟು ಕೊಡ್ತೀರಿ ಲಾಸ್ಟ್?
ಒಂದು ಎಂಬತ್ತು ಬಂದ್ರೆ ಬರ್ತಾನೆ.
ಎಷ್ಟು ರೀ?
ಎಂಬತ್ತು ಎಂಬತ್ತು
ಎಂಬತ್ತು ಬಂದ್ರೆ ಬಿಡ್ತೀರಿ. ಓಕೆ, ನಿಮ್ಮ ನಂಬರ್ ಹೇಳ್ರಿ.
ತೊಂಬತ್ತೇಳು ಮೂವತ್ತೊಂದು ಅರವತ್ತೊಂದು ತೊಂಬತ್ತೇಳು ಹಾಂ ಡಬಲ್ ಜೀರೋ.
ತೊಂಬತ್ತೇಳು ಮೂವತ್ತೊಂದು ಅರವತ್ತೊಂದು ತೊಂಬತ್ತೇಳು ಡಬಲ್ ಜೀರೋ. ಹೆಸರೇನಂದ್ರಿ?
ಕಲ್ಲಪ್ಪ.
ಕಲ್ಲಪ್ಪಾರ್. ಓಕೆ, ಹಂಸಭಾವ್ಯಾರ ರೀ?
ಹಾಂ ಸುಮಾರು.
ಓಕೆ ರೀ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಎರಡು ಹಸು ಅದಾವು. ಯಜಮಾನ್ರ ಇದ್ರ ಬಗ್ಗೆ ಮಾಹಿತಿ ಕೇಳ್ತಾರ. ಸರಿ, ಮಾಹಿತಿ ಹೇಳ್ತಾರೆ ಯಜಮಾನ್ರ ಇದ್ರ ಬಗ್ಗೆ, ಬರ್ರಿ ಕೇಳೋಣ. ಓಕೆ ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನಾಗಪ್ಪ ರೀ.
ನಾಗಪ್ಪ. ಯಾವ್ರ ರೀ?
ಹಾಂ, ಚಿಕ್ಕಡ್ಚಿ.
ಚಿಕ್ಕಡ್ಚಿ. ಓಕೆ, ಚಿಕ್ಕಡ್ಚಿಯರ್ ಅಂತ ನೋಡ್ರಿ ಇವ್ರ ಯಜಮಾನ್ರು. ಆಮೇಲೆ ಇದು ಎಷ್ಟನೇ ಸೂಲ್ ರೀ?
ಇದು ಈಗ ಮೂರನೇದು ರೀ. ಈಗ ಎರಡು ಹಾಕಿ
ಮೂರನೇ ಸೂಲ್ ರೀ. ಓಕೆ ರೀ. ಆಮೇಲೆ ಹಲ್ ರೀ?
ಅಲ್ಲ ಕಡೆಯಲ್ಲಿ ಎಬ್ಸ್ತತ್ರಿ.
ಕಡೆಯಲ್ಲೇನು ರೀ? ಓಕೆ ರೀ. ಆಮೇಲೆ ಹಾಲು ಎಷ್ಟು ಕೊಡ್ಬೋದು ರೀ ಅಪೇಕ್ಷೆ?
ಒಂಬತ್ತು ಹತ್ತು ಬರ್ತತ್ರಿ.
ಹೌದ್ರಿ. ಆಮೇಲೆ ಇಳ್ಯಾಕೆ ಎಷ್ಟು ಟೈಮ್ ಆಗ್ಬೇಕು ರೀ?
ಹಾಂ, ಇನ್ನೊಂದು ಇಪ್ಪತ್ತು ದಿನ ರೀ ಒಳಗೆ.
ಇಪ್ಪತ್ತು ದಿನ.
ಹಾಂ ಹಾಂ ಇಪ್ಪತ್ತು ದಿನದ ಒಳಗನ.
ಹಾಂ,
ಓಕೆ. ಆಮೇಲೆ ರೇಟ್ ಏನು ಹೇಳ್ತೀರಿ?
ರೇಟು ಎಪ್ಪತ್ತೆರಡು ಹೇಳೇವ್ರಿ.
ಎಪ್ಪತ್ತೆರಡು ರೀ.
ಹಾಂ, ಫೈನಲ್ ಅರವತ್ತೆಂಟು ಬಂದ್ರೆ ಕೊಡ್ತೇವೆ ರೀ.
ಫೈನಲ್ ಎಷ್ಟಿಗೆ ಬಂದ್ರೆ ಬಿಡೋದ್ರಿ ಲಾಸ್ಟ್? ಅರವತ್ತೆಂಟು ಬಂದ್ರೆ ಕೊಡೋದ್ರಿ.
ಹ್ಞೂ ರೀ.
ಓಕೆ ರೀ. ಆಮೇಲೆ ಇದು ಇದು ಗಬ್ಬ ಐತ್ರಿ?
ಹಾಂ, ಅದು ಗೊಬ್ಬರ.
ಓಕೆ ರೀ. ಆಮೇಲೆ ಹಲ್ ರೀ ಕಡೆಯಲ್ಲೇನು ರೀ?
ಅಲ್ಲ, ಅದು ಕಡೆ ಅಲ್ರಿ.
ಹಾಂ ಹಾಂ ರೀ.
ಹಾಂ
ಎಷ್ಟು ದಿನ ಆಗುತ್ತೆ ರೀ ಇನ್ನೂ ಇಳ್ಯಾಕೆ?
ಹಾಂ ಇನ್ನೊಂದು ಇಪ್ಪತ್ತು ದಿನ ಒಳಗೆ ಅದು.
ಇಳ್ಯಾಕೆ ಇನ್ನೂ ಇಪ್ಪತ್ತು ದಿನ.
ಹಾಂ, ಹಾಲಿಂದ ಅದು ಹನ್ನೊಂದರ ಮಟ್ಟ ಬಂದತ್ರಿ.
ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ ಅದಕ್ಕೆ? ಹನ್ನೊಂದರ ಮಟ್ಟ.
ಹೌದು ರೀ.
ಓಕೆ ರೀ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಎಪ್ಪತ್ತೆಂಟು ಹೇಳೇವ್ರಿ.
ಫೈನಲ್ ರೀ?
ಫೈಲ್ಯಾಂಡ್ ಎಪ್ಪತ್ತೆರಡು ಬಂದ್ರೆ ಕೊಡ್ತೇವೆ ರೀ.
ಹೌದ್ರಿ?
ಹ್ಞೂ.
ಓಕೆ ರೀ. ನಿಮ್ದು ನಂಬರ್ ಹೇಳ್ರಿ.
ಹಾಂ, ಎಂಬತ್ತೊಂಬತ್ತು ಐವತ್ತೊಂದು ಇಪ್ಪತ್ತ್ಮೂರು ಎಪ್ಪತ್ತು ಐವತ್ತೆಂಟು.
ಎಂಬತ್ತೊಂಬತ್ತು ಐವತ್ತೊಂದು ಇಪ್ಪತ್ತ್ಮೂರು ಎಪ್ಪತ್ತು ಐವತ್ತೆಂಟು. ಓಕೆ ರೀ. ನಿಮ್ಮ ಹೆಸರು ಏನಂದ್ರಿ? ನಾಗಪ್ಪರಲ್ರಿ?
ನಾಗಪ್ಪ, ಚಿಕ್ಕೆಣ್ಚಿ, ಹಿರೇಕೆರೂರು, ಇದು ರಟ್ಟೀಹಳ್ಳಿ ತಾಲೂಕು.
ಚಿಕ್ಕಡಚಿ. ಯಾವ ತಾಲೂಕು ರೀ? ಹಿರೇ ರಟ್ಟೀಹಳ್ಳಿ ತಾಲೂಕು, ಚಿಕ್ಕಡಚಿ ಗ್ರಾಮದ ರಂಗಾರ. ಓಕೆ. ವ್ಯಾಪಾರಸ್ಥರ ರೈತರು ರೀ?
ಹಾಂ, ನಾವು ವ್ಯಾಪಾರಸ್ಥರು ರೀ.
ವ್ಯಾಪಾರಸ್ಥರ ರೀ. ಸರಿ ರೀ. ಓಕೆ ರೀ. ಯಾರಿಗಾರ ಈಗ ಆಕಳು ಬೇಕಪ್ಪ ಅಂತಂದ್ರೂ ನಿಮಗೆ ಫೋನ್ ಹಚ್ಚಿದ್ರೆ ಕರ್ಕೊಂಬಂದು ಚಲೋ ಆಕಳು ಕೊಡಿಸ್ತೀರಿ ಹಂಗಾರ?
ಆಯ್ತು, ಕೊಡಿಸ್ತೇವೆ ಸರ್.
ಓಕೆ ರೀ. ಸ್ನೇಹಿತರೆ, ಇಲ್ಲೊಂದು ಹಸು ಐತೆ ನೋಡ್ರಿ. ಸಣ್ಣದೈತಿ, ಸ್ವಲ್ಪ ಹೈಟ್ ಒಳಗೆ. ಮನಿಗೆ ಗಿನಿಗೆ ಯಾರು ಕಟ್ತೀರಿ, ಹಾಲು ಸಂಬಂಧ ಸಾಕ್ತೀರಿ ಅಂತಂದ್ರೆ ಸ್ವಲ್ಪ ಲೋ ಮೇಂಟೆನೆನ್ಸ್ ಹಸು. ಓಕೆ, ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ, ನಿಮ್ಮ ಹೆಸರು ರೀ?
ಮಹೇಶ್ ಗೌಡ.
ಏನು ರೀ?
ಮಹೇಶ್.
ಮಹೇಶ್ ಅಣ್ಣಾರ. ಓಕೆ. ಯಾವ ರೀ?
ದೇವಗುಂಡನ ಕಟ್ಟೆ.
ಯಾವ್ದು ರೀ?
ದೇವಗುಂಡನ ಕಟ್ಟೆ, ರಾಣಾಮುರ ತಾಲೂಕು.
ದೇವಗೊಂಡನಕಟ್ಟೆ. ಯಾವ ತಾಲೂಕು ರೀ? ರಾಣೆಬೆನ್ನೂರು ತಾಲೂಕು, ದೇವಗೊಂಡನಕಟ್ಟೆ. ಆಮೇಲೆ ಇದು ಎಷ್ಟನೇ ಸೂಲ್ ರೀ ಈಗ?
ಮೂರನೇ ಸುಲ್ ರೀ.
ಮೂರನೇ ಸೂಲ್ ಏನು ರೀ? ಎಷ್ಟು ಬಾಯಿ ಹೊಡೈತ್ರಿ?
ಹಾಂ, ಬಾಯ್ ಬಿಡು.
ಓಕೆ ರೀ. ಆಮೇಲೆ ಸ್ವಲ್ಪ ಸರಿ ಅಣ್ಣ. ನೋಡಿ ಸ್ನೇಹಿತರೆ, ಇದು ಕೆಚ್ಚಲು. ಆಮೇಲೆ ವ್ಯಾಪಾರ ಹೇಳ್ತೀರಿ?
ನಲ್ವತ್ತೈದು ಹೇಳಿ.
ನಲ್ವತ್ತೈದು. ಓಕೆ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ ಲಾಸ್ಟ್? ಎಕ್ಕದಮ್ ಕಡೆ ರೇಟ್ ನಲ್ವತ್ತು ಬಂದ್ರೆ ಬಿಡ್ತೀರಿ.
ನಲ್ವತ್ತು ಬಂದು ಬಿಡ್ತಾನೆ.
ಆಮೇಲೆ ಇದೇನು ಹೆಣ್ಗರ ಹೊರಿಗರ ರೀ?
ಹೋರಿಕರ ರೀ.
ಹೊರಿಗರ. ಓಕೆ, ಹೊರಿಕರ ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
ತೊಂಬತ್ಮೂರು ತೊಂಬತ್ಮೂರು ಎಂಬತ್ತು ನಲವತ್ತೈದು ಎಪ್ಪತ್ತಾರು ನಲವತ್ತೊಂದು.
ಎಮ್ ಎಷ್ಟು ರೀ? ತೊಂಬತ್ಮೂರು ಎಂಬತ್ತು ನಲ್ವತ್ತೈದು ಎಪ್ಪತ್ತಾರು ನಲ್ವತ್ತೊಂದು. ಓಕೆ ಸರಿ. ಮಹೇಶ್ ಅಣ್ಣಾರಲ್ರಿ? ಓಕೆ
ಓಕೆ
ಓಕೆ ಸ್ನೇಹಿತರೆ, ಇಲ್ಲೊಂದು ಎರಡು ಹಸು ಅದಾವು ಲೋ ಬಜೆಟ್ ಒಳಗೆ. ಸೊ ಕೇಳೋಣ ಬರ್ರಿ ಇಲ್ಲಿ ಅಣ್ಣರಿಗೆ ಮಾಹಿತಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಸಲೀಮ್.
ಸಲೀಮ್. ಯಾವ್ರವರು?
ನಾವು ದಾವಣಗೆರೆ ಹತ್ರ ಸ್ಯಾಗ್ಲಿ ಅಂತ.
ಓಕೆ ಸರ್, ಈ ಕಡೆ ಬರ್ರಿ ಅಣ್ಣ, ಒಂದು ಸ್ವಲ್ಪ ಹಸು ತೋರಿಸ್ರಿ.
ಹ್ಞೂ
ಓಕೆ, ಎರಡು ಹಸುನಾ? ಇದು ಎಷ್ಟನೇ ಸೂಲು ಇದು?
ಹಾಂ, ಇದು ಮೂರನೇ ಸಲ ಇದೆ.
ಮೂರನೇ ಸೂಲು. ಹಲ್ಲು ಕಡೆಯಲ್ಲ.
ಇದು ಕಡೆಯಲ್ಲ ಐತೆ.
ಆಮೇಲೆ ಹಾಲಿನ ಹೇಳ್ತೀರಿ ಅಪೇಕ್ಷೆ ಎಷ್ಟು ಕೊಡ್ಬೋದು?
ಇದು ಏಳು ಲೀಟ್ರ್ ಐತಣ್ಣ.
ಏಳು ಲೀಟ್ರ್.
ಹಾಂ,
ಓಕೆ, ಏಳು ಲೀಟ್ರ್. ಆಮೇಲೆ ವ್ಯಾಪಾರ
ವ್ಯಾಪಾರ ನಲ್ವತ್ತೆಂಟು ಹೇಳ್ತೀನಿ.
ನಲ್ವತ್ತೆಂಟು ಹೇಳ್ತೀರಿ. ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ ಲಾಸ್ಟ್?
ಹಾಂ, ಫೈನಲ್ ಬಂದ್ರೆ ಅಣ್ಣ ಒಂದು ನಲ್ವತ್ತ್ಮೂರು ಬಂದರೆ ಕೊಡ್ತೇವೆ.
ಹಾಂ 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 ಇದೇನು ಹೋರಿಕರನ ಹೆಣ್ಗರ?
ಒಂದು ನಲ್ವತ್ತೆರಡು ನಲ್ವತ್ತ್ಮೂರು ಬಂದರೆ ಕೊಡ್ತೇವಣ್ಣ. ಹೋರಿಕರಣ.
ಹೋರಿಕರ. ಓಕೆ, ಹೋರಿಕರ ಸ್ನೇಹಿತರೆ. ಆಮೇಲೆ ಇದು ಎಷ್ಟನೇ ಸೂಲು?
ಇದು ಎರಡನೇ ಸೂಲಿಂದ ಅಣ್ಣ.
ಎರಡನೇ ಸೂಲು. ಅದು ಕಡೆಯಲ್ಲ?
ಹಾಂ, ಕಡೆ ಅಲ್ಲ ಅಣ್ಣ. ಅದನ್ನು
ಓಕೆ, ಕಡೆಯಲ್ಲ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ?
ಅಲ್ಲಿಂದ ಅದೊಂದು ಐತಣ್ಣ, ಐದೈದು ಲೀಟ್ರ್ ಐತಣ್ಣ.
ಐದೈದು ಲೀಟ್ರ್.
ಹಾಂ, ಐದು.
ಓಕೆ. ಆಮೇಲೆ ವ್ಯಾಪಾರ
ವ್ಯಾಪಾರ ಅದೇ ನಲ್ವತ್ತೈದು ಹೇಳ್ತೇನೆ ಅದು.
ಹಾಂ, ಫೈನಲ್?
ನಲ್ವತ್ತೈದು ಹೇಳಿ. ಫೈನಲ್ ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀನಿ.
ಹೌದಾ, ಓಕೆ. ಆಮೇಲೆ ನಿಮ್ದು ನಂಬರ್ ಹೇಳ್ರಿ.
ಏಳು ಎಂಟು ತ್ರಿಬಲ್ ಒಂಬತ್ತು ನಾಲ್ಕು ಆರು ಎರಡು ಒಂಬತ್ತು ಎರಡು ಒಂಬತ್ತು.
ಏಳು ಎಂಟು ತ್ರಿಬಲ್ ಒಂಬತ್ತು ನಾಲ್ಕು ಆರು ಎರಡು ಒಂಬತ್ತು. ಓಕೆ, ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಜವಾರಿ ಆಕಳ ಐತೆ ನೋಡ್ರಿ. ಯಜಮಾನ್ರ ಮಕ ತೋರಿಸ್ರಿ ಅದ್ರದ್ದು ಆಕಳ. ಒಂದು ಜವಾರಿ ನೋಡ್ರಿ ಅದು. ಓಕೆ, ಆಮೇಲೆ ಯಜಮಾನ್ರ ಎಷ್ಟನೇ ಸೂಲ್ ರೀ ಇದು?
ಇದು ಕರ ಹಾಕಿದ್ರೆ ಮೂರನೇ ಕರ ರೀ ಇದು, ಮೂರನೇದು ಇದು.
ಕರ ಹಾಕಿದ್ರ ಮೂರನೇದ್ದು. ಓಕೆ, ಆಮೇಲೆ ಓಕೆ ಕಡೆ ಹಲ್ಲು.
ಹಾಂ, ಕಡೆಯಲ್ಲ. ಹ್ಞೂ,
ಓಕೆ, ಎಷ್ಟು ದಿನ ಹಾಕಿದ್ರಿ ಇನ್ನೂ ಇಳ್ಯಾಕ?
ಇನ್ನೊಂದು ಎರಡು ಮೂರು ದಿನ ಹೋಗ್ಬೋದು, ಇನ್ನೊಂದು ಎರಡು ಮೂರು ದಿನ ಅಷ್ಟೇ, ಮೂರ್ನಾಲ್ಕು ದಿನ.
ಎರಡು ಮೂರು ದಿನ. ಏನು ಹೇಳ್ತೀರಿ ವ್ಯಾಪಾರ?
ಹಾಂ, ವ್ಯಾಪಾರ ಮೂವತ್ತೈದು ಹೇಳ್ತಾವೆ, ಐದು
ವ್ಯಾಪಾರ ಮೂವತ್ತು? ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ? ಲಾಸ್ಟ್ ಇಲ್ಲಿ ಬಂದ್ರೆ ಬಿಡೋದು.
ಲಾಸ್ಟ್ ಮೂವತ್ತೆರಡು ಮೂವತ್ತ್ಮೂರು ಬಂದ್ರೆ ಬಿಡ್ತೇವೆ.
ಹ್ಞೂ, ಮೂವತ್ತೆರಡು ಮೂವತ್ತ್ಮೂರು ಬಂದ್ರೆ ಬಿಡ್ತೀರಿ.
ಹ್ಞೂ,
ಓಕೆ, ಸರಿ ರೀ. ಆಮೇಲೆ ಹಾಲು ಎಷ್ಟು ಕೊಡ್ಬೋದು ರೀ ಇದು ಹೊತ್ತಿಗೆ?
ಹಾಲು ಹಾಲು ಮೂರು ಲೀಟ್ರ್ ಬರ್ತೈತೆ ರೀ. ಎರಡು ಎರಡು ಎರಡೂವರೆ ಕರಿಗೆ ಬಿಟ್ಕೊಂಡು ಎರಡು ಎರಡೂವರೆ ಲೀಟ್ರ್ ಹಾಲು.
ಮೂರು ಲೀಟ್ರ್ ಬರ್ತೈತಿ. ಹಾಂ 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 ರೀ. ಓಕೆ ರೀ. ನಂಬರ್ ಏನಾರ ನೆನಪೈತ್ರಿ ನಿಮ್ದು? ಫೋನ್ ನಂಬರ್ ಇಲ್ಲ. ಓಕೆ, ಯಾವ್ರ ಅಂದ್ರಿ?
ಮಲ್ಲೂರು.
ಮಲ್ಲೂರಾರು. ಓಕೆ, ಸರಿ ರೀ. ಬ್ಯಾಡಗಿ ತಾಲೂಕು ಮಲ್ಲೂರು.
ಹಾಂ.